Hi guys, welcome back to my YouTube channel. ಇವತ್ತಿನ ವಿಡಿಯೋ ಅಂದರೆ ಸುಮ್ಮನೆ ರ್ಯಾಂಡಮ್ ಡೈಲಿ ಬ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ತುಂಬ ದಿನ ಆಯ್ತಲ್ಲ ಡೈಲಿ ಬ್ಲಾಗ್ ಮಾಡಿದೆ. ಸೊ ಇವತ್ತು ಶುಕ್ರವಾರ, ದೇವ್ರ ಪೂ ಸ್ನಾನ ಎಲ್ಲ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೇನೆ. ಗುಂಡೂನು ರೆಡಿಯಾಗಿ ಆಟ ಆಡ್ತಿದ್ದಾನೆ. ಸೊ ಇವತ್ತು ಲೈಟಾಗಿ ಬಿಸಿಲುಂಟು ಗೈಸ್, ಅಷ್ಟೇನು ಮಳೆ ಇಲ್ಲ. ತೋಟಕ್ಕೆಲ್ಲ ಮಂಗಗಳು ಬಂದಿದೆ. ರಾಜೇಶನು ಇಲ್ಲ, ರಾಜೇಶನು ಕೆಲಸಕ್ಕೆ ಹೋಗಿದ್ದಾನೆ. ನಿಮಗೆ ನಂದುನ ತೋರಿಸ್ತೇನೆ ಇರಿ ಗೈಸ್. ಇಲ್ಲಿ ನೋಡಿ ಗೈಸ್, ನಂದೀಶ್ ಬಾಚಣಿಕೆ ತೊಗೊಂಡು ಆಟ ಆಡ್ತಿದ್ದಾನೆ. ಹಾಯ್ ಮಾಡಮ್ಮ ನಂದೀಶ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಇಲ್ಲಿ ನೋಡು, ಇಲ್ಲಿ ನೋಡು, ಕ್ಯಾಮ್ರಾ ನೋಡು ನಂದು, ಕ್ಯಾಮ್ರಾ ನೋಡಮ್ಮ, ಕ್ಯಾಮ್ರಾ ನಂದು, ಕ್ಯಾಮ್ರಾ ನೋಡು, ಇಲ್ಲಿ ನೋಡು, ಕ್ಯಾಮ್ರಾ ನೋಡು ನಂದು. ಗೈಸ್, ಅವನ ಆಟದಲ್ಲಿ ಬ್ಯುಸಿ ಆಗಿದ್ದಾನೆ, ಫುಲ್ ಆಟದಲ್ಲಿ ಬ್ಯುಸಿ ಆಗಿದ್ದಾನೆ, ನಾನು ಫುಲ್ ಇನ್ವಾಲ್ವ್ ಆಗಿದ್ದಾನೆ ಆಟದಲ್ಲಿ. ಹಾಯ್ ಮಾಡಮ್ಮ ನಂದು YouTube ಚಾನಲಿಗೆ ಹಾಯ್ ಮಾಡು, ಹಾಯ್ ಮಾಡು, ಎಲ್ಲರಿಗೂ ಹಾಯ್ ಮಾಡು, ಹಾಯ್, ಎಲ್ಲರೂ ಹೇಗಿದ್ದೀರಾ? ಗಾಯ್ಸ್, ಅವನಿಗೆ ಹುಷಾರಿಲ್ಲ ಆಗಿತ್ತು ಗಾಯ್ಸ್, ಮೂರು ದಿನ ಆಯಿತು ಜ್ವರ. ರಾಜೇಶನಿಗೆ ಜ್ವರ ಆಗಿ ಮುಟ್ಲೆ ಅವನಿಗೆ ಜ್ವರ ಸ್ಟಾರ್ಟ್ ಆಯಿತು. ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿದ್ದೇವೆ. ಸ್ವಲ್ಪ ನೆಗಡಿ ಮತ್ತು ಸ್ವಲ್ಪ ಕಫ ಉಂಟು. ಸೊ ಮದ್ದು ಹಾಕ್ತಿದ್ದೇವೆ ಗೈಸ್. ನೋಡ್ಬೇಕು, ಇನ್ನೂ ತ್ರೀ ಡೇಸ್ ಬಿಟ್ಟು ಏನಾದರೂ ಕಮ್ಮಿ ಆಗಿಲ್ಲ ಅಂದರೆ ಹೋಗಬೇಕು ಮತ್ತೆ ಪುನಃ ಆಸ್ಪತ್ರೆಗೆ. ಸೊ ಅದ್ರ ಕಾರಣದಿಂದ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಸೊ ಆ ವೀಡಿಯೋಸು ಮೊದಲೇ ಮಾಡಿಟ್ಕೊಂಡಿದ್ದು, ಅದು ಅಪ್ಲೋಡ್ ಮಾಡಿದ್ದೇನೆ ಗೈಸ್. ಇನ್ನೊಂದು ವಿಷಯ ಏನಂದರೆ, ಇನ್ನೊಂದು YouTube ಚಾನಲ್ ಕ್ರಿಯೇಟ್ ಮಾಡಿದ್ದೇನೆ, ಭೂಮಿಕಾ ಟೆಕ್ ಚಾನಲ್ ಅಂತ. ಸೊ ಆ YouTube ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಅಲ್ಲಿ ನಿಮ್ಮ ಯೂಟ್ಯೂಬಿಗೆ ಯಾವುದಾದ್ರು ಟೆಕ್ ವೀಡಿಯೋಸ್ ಎಲ್ಲ ಬರುತ್ತೆ, ಯೂಟ್ಯೂಬ್ ರಿಲೇಟೆಡ್ ಆಗಿ ವೀಡಿಯೋಸ್ ಎಲ್ಲ ಮಾಡ್ತಿದ್ದೇನೆ. ಆ ಆ ಚಾನಲ್ನ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಕಾದರೆ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಆ ಲಿಂಕ್ ಕ್ಲಿಕ್ ಮಾಡಿ ಅಲ್ಲಿ ಹೋಗಿ ನನ್ನ ವೀಡಿಯೋಸ್ನ ನೋಡಿ. ನನಗೆ ಈ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಆ ಚಾನಲ್ಗೂ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಗೈಸ್. ನಮ್ಮದು ಇನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್ ಅನ್ನು, ಇನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಅವನಿಗೆ ಹುಷಾರಿಲ್ಲ ಆಗಿದ್ದಕ್ಕೆ ಸ್ವಲ್ಪ ಡಲ್ ಆಗಿದ್ದಾನೆ ಗೈಸ್ ಅವನು. ನೋಡಿ ಗೈಸ್, ವೆದರ್ ಸ್ವಲ್ಪ ಮೋಡ ಬಿಸಿಲು ಉಂಟು, ಒಂದು ಸ್ವಲ್ಪ ಓಕೆ ಗೈಸ್. ಇಷ್ಟು ದಿನ ತುಂಬ ಮಳೆ ಇತ್ತು, ಇವಾಗ ಒಂದು ಸ್ವಲ್ಪ ವೆದರ್ ಓಕೆ, ಅಂದರೆ ಅಷ್ಟೇನು ಮಳೆ ಇಲ್ಲ. ಸೊ ಸ್ವಲ್ಪ ಸ್ವಲ್ಪ ಬಿಸಿಲು ಬಿದ್ದಿದೆ.
ಬೆಳಿಗ್ಗೆ ತಿಂಡಿ ಬಂದು ಗೈಸ್ ಬನ್ ಮತ್ತು ಆಮ್ಲೆಟ್ ಮಾಡಿದ್ದೆ, ಅದನ್ನೇ ತಿನ್ಕೊಂಡು ಹೋಗಿ ನಾನು ರಾಜೇಶ ಕೆಲಸಕ್ಕೆ. ಸೊ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಶುಕ್ರವಾರ ಅಲ್ಲ, ದೇವ್ರ ಪೂಜೆ ಎಲ್ಲ ಮಾಡಿ ಬ್ಲಾಗ್ ಸ್ಟಾರ್ಟ್ ಮಾಡುವಂತ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಗೈಸ್. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲಲ್ಲಿ ವೀಡಿಯೋಸ್ ಮಾಡ್ತಿದ್ರೆ ಎಲ್ಲರೂ Subscribe ಮಾಡ್ಕೊಳ್ಳಿ ಗೈಸ್. ಇನ್ನೂ ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಮಾಡಿ, ಅದೇ ಥರ ವೀಡಿಯೋಸ್ ಮಾಡ್ತೇನೆ ಗೈಸ್. ಅಲ್ಲಿ ನೋಡಿ ಕುರಿ, ಅಲ್ಲಿ ನೋಡಿ ಗೈಸ್, ಎಷ್ಟು ಬಂಡೆಕಲ್ ಮೇಲೆ ಅಲ್ಲಿ ಹೋದರೆ ನಮಗೆ ಜಾರುತ್ತೆ ಗೈಸ್ ಕಾಲು. ಅದು ಎಷ್ಟು ಯಾವ ಥರ ಬರ್ತಿದೆ ಆ ಬಂಡೆಕಲ್ಲಲ್ಲಿ, ಎಷ್ಟು ಇಳ್ಜಾರು ಉಂಟು ನೋಡಿ ಗೈಸ್, ಒಂದು ಸ್ವಲ್ಪನೂ ಜಾರ್ತಿಲ್ಲ. ಸೊ ಕ್ಯೂಟಾಗುಂಟು ಗೈಸ್, ತುಂಬ ಚಿಕ್ಕ ಚಿಕ್ಕದಾಗಿ ತುಂಬ ಬರುತ್ತೆ ಇಲ್ಲಿ ಮನೆ ಹತ್ರ, ತುಂಬ ಚೆನ್ನಾಗಿರುತ್ತೆ ನೋಡೋಕೆ. ಸೊ ತೋಟ ಥರ ಉಂಟು ಗೈಸ್. ತುಂಬ ಮಂಗಗಳು ಗೈಸ್, ಎಷ್ಟು ಮಂಗಗಳು ಅಂದರೆ ಎಲ್ಲ ತೆಂಗಿಂದು ಎಳೆಕಾಯಿ ಇರುತ್ತಲ್ಲ, ಅಂದರೆ ಎಳನೀರು, ಅದೆಲ್ಲ ಒಡ್ಕೊಂಡು ಸಿಪ್ಪೆ ಸುಲ್ಕೊಂಡು ತಿನ್ನುತ್ತೆ ಅಷ್ಟು ಗೈಸ್. ಅಷ್ಟು ಮಂಗಗಳು ನೋಡೋಕ್ಕಾಗ್ತಿಲ್ಲ ಅಷ್ಟು. ಇದು ವಿಡಿಯೋ ಏನಕ್ಕೆ ಮಾಡೋದಂದರೆ, ಅದೇ ನಮ್ಮದು ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡಿದೆಯಲ್ಲ, ಆ ಚಾನಲ್ನ ನೀವು Subscribe ಮಾಡ್ಕೊಳ್ಳಿ. ಆ ಚಾನಲ್ ಜೊತೆ ಈ ಚಾನಲ್ನು ಕೂಡ Subscribe ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟ್ ವಿಡಿಯೋ ಯಾವ ಥರ ಬೇಕು, ಯಾವ ಥರ ಬ್ಲಾಗ್ ಮಾಡಬೇಕು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಏನಕ್ಕಂದರೆ ನಾನು ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡಿದ್ದೇನೆ, ನನಗಷ್ಟು ನಾಲೆಜ್ ಇಲ್ಲ ಯಾವ ಥರ ಬ್ಲಾಗ್ ಮಾಡಬೇಕು ಏನಂತ. ನೀವು ಸ್ವಲ್ಪ ಕಮೆಂಟ್ ಮಾಡಿದರೆ ನನಗೂ ಗೊತ್ತಾಗಬೇಕಲ್ಲ, ಓ ಈ ಥರ ಬ್ಲಾಗ್ ಮಾಡಿದರೆ ಜನ ಇಷ್ಟಪಡ್ತಾರಂತ. ಪ್ಲೀಸ್ ಗೈಸ್, ಯಾವ ಥರ ಬ್ಲಾಗ್ ಮಾಡಬೇಕಂತ ಕಮೆಂಟ್ ಮಾಡಿ. ಸೊ we ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಎರಡು ಚಾನಲ್ನ Subscribe ಮಾಡಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್ ಗೈಸ್. ನಂದು ಬಾಯ್ ಮಾಡು. ಬಾಯ್ ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.